ಹಲೋ ಎವ್ರಿವನ್, ಇವಾಗ ನಾನು ದ್ವಿತೀಯ PUC ಸಂಖ್ಯಾಶಾಸ್ತ್ರ ಅಂದರೆ ಸ್ಟ್ಯಾಟಿಸ್ಟಿಕ್ಸ್ಗೆ ಸಂಬಂಧಪಟ್ಟಂತೆ ಅತಿ ಮುಖ್ಯ ಪ್ರಶ್ನೋತ್ತರಗಳನ್ನು ಕುರಿತು ಹೇಳಲಿದ್ದೇನೆ. ಅಂದರೆ ಸುಮಾರು ಈ ಒಂದು ವಿಡಿಯೋ ನೋಡಿದರೆ ನೀವು ಇಲ್ಲಿ ಸುಮಾರು 20ಕ್ಕಿಂತ ಹೆಚ್ಚು ಅಂಕಗಳನ್ನು ಪಡಿಬಹುದು. ಪಾಸ್ ಆಗಲಿಕ್ಕೆ 24 ಪ್ಲಸ್ ಅಸೈನ್ಮೆಂಟ್ ಅవి ಬರೆದಿರ್ತಿರಲ್ಲ, ಅದು 11, 35 ಆದರೆ ಪಾಸ್ ಆಗಿರ್ತೀರ. ಸೊ ಅದಕ್ಕೋಸ್ಕರ ಇಲ್ಲಿ ಕೇವಲ 20 ಅಂಕ ಅಂತೂ ನೀವು ಇದರಿಂದ ಪಡೆದೇ ಪಡಿತೀರ. ಸೊ ಹಾಗಾದರೆ ಮೊದಲ ಪ್ರಶ್ನೆ ಏನು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಇದು 10 ಅಂಕಕ್ಕೆ ಬರ್ತಕ್ಕಂಥ ಅತಿ ಮುಖ್ಯ ಪ್ರಶ್ನೆಯಾಗಿದೆ. ಪ್ರಶ್ನೆ ನೋಡ್ತಾ ಇರ್ಬೋದು. For the following data compute standardised death rates in town A and town B, which town is healthier ಅಂತ ಇದೆ. ಅಂದರೆ ಇಲ್ಲಿ ಟೌನ್ ಎ ಮತ್ತು ಟೌನ್ ಬಿಗೆ ಸಂಬಂಧಪಟ್ಟಂಥ ಒಂದು ಪ್ರಶ್ನೆ ಇದೆ. ಇವೆರಡರಲ್ಲಿ ಯಾವುದು ಆರೋಗ್ಯಕರವಾಗಿರ್ತಕ್ಕಂಥದ್ದಂತ ಇದೆ. ಸೊ ಅದರಲ್ಲಿ ಇದು ಪ್ರಶ್ನೆಗೆ ಕೊಟ್ಟಿರ್ತಕ್ಕಂಥ ಒಂದು ಕಾಲಮ್ ನೋಡ್ತಾ ಇರ್ಬೋದು. ಏಜ್ ಗ್ರೂಪ್ ಇನ್ ಇಯರ್ಸ್ ಅಂತ ಇದೆ. 0 to 10, 10 to 25, 25 to 60, 60 and above ಅಂತಕ್ಕಂಥದ್ದು. So town A population 4,000, 12,000, 6,000, 8,000, death rate 36, 48, 60, 152. Town B population ಕೊಟ್ಟಿದ್ದಾರೆ, ಟೌನ್ ಬಿ ಡೆತ್ ರೇಟ್ ಕೊಟ್ಟಿದ್ದಾರೆ, ಸ್ಟ್ಯಾಂಡರ್ಡೈಸ್ ಪಾಪ್ಯುಲೇಷನ್ ಸಹ ಇಲ್ಲಿ ಕೊಟ್ಟಿದ್ದಾರೆ. ಇದು ಈ ಭಾಗದಲ್ಲಿ ಅಂಡರ್ಲೈನ್ ಮಾಡ್ತಾ ಇದ್ದೀನಲ್ಲ, ಇದು ಪ್ರಶ್ನೆಯಾಗಿದೆ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಾವಿಲ್ಲಿ ಟೌನ್ ಎ ಮತ್ತು ಟೌನ್ ಬಿ ಸಪ್ರೇಟ್ ಆಗಿ ಉತ್ತರ ಬಿಡಿಸಬೇಕು. ಯಾವ ರೀತಿ ಅಂತಕ್ಕಂಥ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. First one town A, town ಎದು ಕಂಡು ಹಿಡಿತಾ ಹೋಗೋಣ. ಇದು ASDR ಅಂತ ಇದೆ. Number of deaths in the specific age group in a year divided by average population in that age group in a year into 1000 ಮಾಡಬೇಕು. ಈ ರೀತಿ ಮಾಡಿದಾಗ ನಮಗೆ ಬರ್ತಕ್ಕಂಥ ಉತ್ತರ ಏನಂತಂದರೆ ಇಲ್ಲಿ ASDR ಎದು ಎ ಟೌನ್ ಏನಿದೆಯಲ್ಲ ಅದರ ASDR ಅನ್ನು ನಾವಿಲ್ಲಿ ಕಂಡು ಹಿಡಿಯಬಹುದು. ಯಾವ ರೀತಿ ಅಂತಕ್ಕಂಥದ್ದು ಇವಾಗ ನೋಡ್ತಾ ಹೋಗೋಣ. ಇಲ್ಲಿ ಏಜ್ ಗ್ರೂಪ್ ಪ್ರಶ್ನೆಯಲ್ಲಿ ಕೊಟ್ಟಿದ್ರಲ್ಲ, ಅದೇ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ, ಎ ಟೌನ್ ಅಷ್ಟೇ. ನೆಕ್ಸ್ಟ್ ಒನ್ ಪಾಪ್ಯುಲೇಷನ್ ಕೊಟ್ಟಿದ್ರಲ್ಲ 4, 12, 6, 8,000, ಅದೇ ಕಾಪಿ ಪೇಸ್ಟ್ ಮಾಡ್ಕೊಳ್ಬೇಕಷ್ಟೇ. ಡೆತ್ ರೇಟ್ ಇದೆಲ್ಲ 36, 48, ಅದು ಕಾಪಿ ಪೇಸ್ಟ್. ಅಂದರೆ ಉತ್ತರದ ಕಾಲಮ್ನಲ್ಲಿ ಅದಿಷ್ಟು ನಾವಿಲ್ಲಿ ಕಾಪಿ ಪೇಸ್ಟ್ ಮಾಡ್ತಾ ಇದೀವಿ, ಅದಕ್ಕೆ ಬಿಟ್ಟು ಬೇರೆ ಏನೂ ಹೊಸದಾಗಿ ಮಾಡ್ತಾ ಇಲ್ಲ. ಸೊ ಇಷ್ಟು ಮಾಡಿದ ನಂತರ ನಾವು ಇಲ್ಲಿ ಕಂಡು ಹಿಡಿಬೇಕಾಗಿರ್ತಕ್ಕಂಥದ್ದು ಏನು ನೋಡ್ತಾ ಹೋಗೋಣ. ಇವಾಗ ASDR ಏದು ASDR ಕಂಡು ಹಿಡಿಬೇಕು. ASDR ಅಂತಂದರೆ ಏನು ಅಂತಕ್ಕಂಥದ್ದು ಇವಾಗಲೇ ನೋಡಿದ್ರಿ. ಇಲ್ಲಿ ಸೂತ್ರ ಏನಿದೆ ಅಂತಕ್ಕಂಥದ್ದು ಮೇಲೆ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ number of deaths in the specific age group in a year ಅಂತ ಇದೆ. ಸೊ ಡೆತ್ ರೇಟ್ ಎಷ್ಟಿದೆ ಇಲ್ಲಿ ಸ್ಪೆಸಿಫಿಕ್ ಇಯರ್ನಲ್ಲಿ? 36 ಇದೆ first one. So average population in that age group in a year ಅಂತ ಇದೆ. ಸೊ ಎವರೇಜ್ ಪಾಪ್ಯುಲೇಷನ್ ಎಷ್ಟಿದೆ ಇಲ್ಲಿ ನೋಡ್ತಾ ಇರ್ಬೋದು, 4,000 ಇದೆ. So 36 divided by 4000 ಅಂತ ಬರಿಬೇಕು. ಸೂತ್ರದಲ್ಲಿ ಇಂಟು ಎಷ್ಟಿದೆ ಅಲ್ಲಿ? 1000. ಸೊ ಇಂಟು 1000 ಬರಿಬೇಕು. So is equal to answer ಎಷ್ಟು ಬರುತ್ತೆ ಅಲ್ಲಿ? 9. ಸೊ ಇಲ್ಲಿ ಆಲ್ರೆಡಿ 9 ಬರ್ದಿದೆ. ಯಾವ ರೀತಿ ಬಂದಿದೆ ಅಂತಕ್ಕಂಥ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಇದು 9 ಯಾವ ರೀತಿ ಬಂತು? 36 divided by 4000 into 1000 ಮಾಡಬೇಕು. ಮಾಡಿದಾಗ ಎಷ್ಟು ಬರುತ್ತೆ ಉತ್ತರ ಇಲ್ಲಿ? 9 ಬರ್ತಕ್ಕಂಥದ್ದು. ASDR ಎದು. ಸೊ ಸೆಕೆಂಡ್ ಒನ್ 48 ಇದೆ. 48 divided by 48 divided by ಎಷ್ಟು ಮಾಡ್ಬೇಕು ನಾವಿಲ್ಲಿ? ಡಿವೈಡೆಡ್ ಬೈ 12,000. ಅಂದರೆ ಈ ಕಾಲಮ್ನಲ್ಲಿರ್ತಕ್ಕಂಥ ಎವರೇಜ್ ಪಾಪ್ಯುಲೇಷನ್ ಅಂತಕ್ಕಂಥ ಎಷ್ಟಿದೆ ಅಲ್ಲಿ? 12,000. 48 divided by 12,000 into 1000 ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ? 4 ಬರುತ್ತೆ. ಆಲ್ರೆಡಿ ಇಲ್ಲಿ 4 ಬರ್ದಿದ್ದಿದೆ, ನೋಡ್ತಾ ಇರಬಹುದು. ಸೊ ಈ 4 ಯಾವ ರೀತಿ ಬಂತು? 48 ಭಾಗಿಲೆ 12,000 ಇಂಟು 1000 ಸೂತ್ರದಲ್ಲಿದೆಲ್ಲ ಮಾಡಿದಾಗ ಎಷ್ಟು ಬಂತು ಇಲ್ಲಿ? 4 ಬರ್ತಕ್ಕಂಥದ್ದು. ಇದು 4 ಕಂಡು ಹಿಡಿದೀವಿ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ನಮಗೆ ಇಲ್ಲಿ ಏನು ಮಾಡಬೇಕಂದ್ರೆ ಥರ್ಡ್ ಒನ್ 60 ಇದೆ. 60 divided by 6000 into 1000 ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ? 10 ಬರ್ತಕ್ಕಂಥದ್ದು. ಇದು 10 ಬಂತು, ಗೊತ್ತಾಗಿರ್ಬೋದು ನಿಮಗೆ. 152 divided by 8000 into 1000 ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ಇಲ್ಲಿ? 19, 19 ಬರ್ತಕ್ಕಂಥದ್ದು. ಸೊ ನಾವೇನು ಕಂಡು ಹಿಡಿದೀವಿ ಇವಾಗ? ASDR. ಇದು 10 ಅಂಕಕ್ಕೆ ಮುಖ್ಯವಾಗಿದೆ. ಸೊ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಸೊ ಇದರಲ್ಲಿ ಸ್ಟ್ಯಾಂಡರ್ಡ್ ಪಾಪ್ಯುಲೇಷನ್ ಅಂತ ಇದೆ. ಸೊ ಪಿ ಇದು ಹೇಗೆ ಕಂಡುಹಿಡಿಬೇಕು ಅಂತ ನಿಮ್ಗೆ ಸಂದೇಹ ಇರ್ಬೋದು. ಇದು ಆಲ್ರೆಡಿ ಪ್ರಶ್ನೆಯಲ್ಲೇ ಕೊಟ್ಟಿರ್ತಾರೆ ಸ್ಟ್ಯಾಂಡರ್ಡ್ ಪಾಪ್ಯುಲೇಷನ್ ಅಂತಕ್ಕಂಥದ್ದು 2000, 3000, 6000, 4000. ಅದನ್ನು ನಾವಿಲ್ಲಿ ಕಾಪಿ ಪೇಸ್ಟ್ ಮಾಡ್ಕೊಳ್ಬೇಕಷ್ಟೇ. ಸ್ಟ್ಯಾಂಡರ್ಡ್ ಪಾಪ್ಯುಲೇಷನ್ 2, 3, 6, 4000 ಬರೆದು ಸಿಗ್ಮಾ ಪಿ ಅಂದರೆ ಸಮೇಷನ್ ಮಾಡ್ತೀವಲ್ಲ, ಅಷ್ಟು ಎಷ್ಟು ಪ್ಲಸ್ ಮಾಡಿದಾಗ ಎಷ್ಟಾಗುತ್ತೆ? ಇದು 15,000 ಆಗುತ್ತೆ. ಸೊ ನಾವು ಈಗ ಕಂಡುಹಿಡಬೇಕಾಗಿದ್ದೊಂದು ASDR column, ಇನ್ನೊಂದು PA column. PA ಯಾವ ರೀತಿ ಕಂಡುಹಿಡಿಬೇಕಂತಂದರೆ P into A ಮಾಡಬೇಕು. ಇದು P column ಇದೆ, ಇದು A column ಇದೆ. ಸೊ P into A ಮಾಡಿದಾಗ ಏನು ಬರುತ್ತೆ ಇಲ್ಲಿ? PA column. Example ಆಗಿ ನೋಡಬೇಕಾದ್ರೆ ಇಲ್ಲಿದೆ ನೋಡಿ, ಇದು 2000 ಇಂಟು 9 ಮಾಡಿದಾಗ ಎಷ್ಟು ಬರುತ್ತೆ ಇಲ್ಲಿ? 18,000, 18,000 ಬರುತ್ತೆ. 20,000 ಇಂಟು 19 ಮಾಡಿದಾಗ ಎಷ್ಟು ಬಂತು? 18,000 ಬರುತ್ತೆ. ಸೊ ನೆಕ್ಸ್ಟ್ ಒನ್ 3000 ಇಂಟು ಏನು ಮಾಡಬೇಕು? 4 ಮಾಡಬೇಕು. ಮಾಡಿದಾಗ ಎಷ್ಟು ಬರುತ್ತೆ ಇಲ್ಲಿ? 12,000 ಉತ್ತರ ಬರ್ತಕ್ಕಂಥದ್ದು. ಸೊ ನೆಕ್ಸ್ಟ್ ಒನ್ 6000 ಇಂಟು 10 ಮಾಡಬೇಕು. ಮಾಡಿದಾಗ ಎಷ್ಟು ಬರುತ್ತೆ? 60,000 ಬರ್ತಕ್ಕಂಥದ್ದು ಉತ್ತರ. ಸೊ ಕೊನೆಯದಾಗಿ 19 ಇದೆ ನೋಡಿ ಇಲ್ಲಿ, 44,000 ಇಂಟು 19 ಮಾಡಿದಾಗ ಎಷ್ಟು ಬರುತ್ತೆ? 76,000 ಬರುತ್ತೆ. ಸೊ ಇಷ್ಟು ಬರಿಬೇಕು. ನೆಕ್ಸ್ಟ್ ಕೊನೆಯದಾಗಿ PA ಅಂತ ಇದೆ ನೋಡಿ, ಇದು ಪ್ಲಸ್ ಮಾಡಬೇಕು. ಸಮೇಷನ್ PA ಎಷ್ಟಾಗುತ್ತೆ? 1,66,000 ಉತ್ತರ ಬಂತು. ಸೊ ಇಲ್ಲಿವರೆಗೆ ನಾವು ಮಾಡಿರ್ತಕ್ಕಂಥದ್ದು town A. So town A ಉತ್ತರ ಮುಗೀತು. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ನಾವು ಮಾಡಬೇಕಾಗಿದ್ದು ಇವಾಗ ಏನಂದರೆ ಟೌನ್ ಬಿ. ಟೌನ್ ಎ ಮಾಡಿದ್ದೀವಲ್ಲ ಇಲ್ಲಿ, ಅದು ಕೊನೆಗೆ ಉತ್ತರ ಮಾಡ್ಕೊಳ್ಳೋಣ. ಟೌನ್ ಬಿ ನೋಡ್ತಾ ಇರ್ಬೋದು. ಇದು ಕ್ವಶನನ್ನೇ ಈ ಕಾಲಮ್, ಈ ಕಾಲಮ್, ಇದು ಇದು ನಾಲ್ಕು ಕಾಲಮ್ಸ್ಗಳು ಕ್ವಶನ್ನಿಂದ ಕಾಪಿ ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಕಂಡುಹಿಡಬೇಕಾಗಿದ್ದು PB and ASDR B. ಇದು ಹೆಂಗೆ ಮಾಡ್ಬೇಕಂತ ನಿಮ್ಗೆ ಗೊತ್ತಿದೆ. ಸೊ 30 ಡಿವೈಡೆಡ್ ಬೈ 3000 ಇಂಟು 1000, ಉತ್ತರ ಎಷ್ಟು ಬಂತು? 10 ಬರುತ್ತೆ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ 100 divided by 20,000 into 1000 ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ಇಲ್ಲಿ? 5 ಬರ್ತಕ್ಕಂಥದ್ದು. ಇದು ಆಲ್ರೆಡಿ ನಾವು ಮೇಲ್ಗಡೆ ಉತ್ತರ ಮಾಡಿದ್ದೀವಲ್ಲ ಎದು, ಸೇಮ್ ಮಾಡಬೇಕು. 48 divided by 4000 into 1000, ಉತ್ತರ 12 ಬರ್ತಕ್ಕಂಥದ್ದು. 60 divided by 3000 into 1000, ಉತ್ತರ ಎಷ್ಟು ಬರುತ್ತೆ ಇಲ್ಲಿ? 20 ಬರುತ್ತೆ. ಇಲ್ಲಿ 20 ಬರುತ್ತೆ. ಸೊ ನೆಕ್ಸ್ಟ್ ಒನ್ PB ಅಂತಂದರೆ 10 into 2000 is equal to 20,000, 5 into 3000 is equal to 15,000, 12 into 6000 is equal to 7200, 20 into 4000 is equal to 80,000 ಬರುತ್ತೆ. ಪಿ ಅನ್ನು ಪ್ಲಸ್ ಮಾಡಿದಾಗ 15,000 ಬರುತ್ತೆ. PB ಅನ್ನು ಸಮೇಷನ್ ಮಾಡಿದಾಗ 1,87,000 ಬರುತ್ತೆ. ಸೊ ಇವುಗಳನ್ನು ನಾವು ಇವಾಗ ಕೊನೆ ಹಂತದಲ್ಲಿ ಉತ್ತರ ಕಂಡುಹಿಡಬೇಕು. ಯಾವ ರೀತಿ ಅಂದರೆ ಇಲ್ಲಿ ಇದು ಎ ಕಾಲಮ್ ಬ್ರ್ಯಾಕೆಟ್ ಆಲ್ರೆಡಿ ಕಂಡುಹಿಡಿದೀವಿ. ಅಲ್ಲಿ ಸಿಗ್ಮಾ PA ಸೂತ್ರ ನೋಡಿ, sigma PA divided by sigma P ಅಂತ ಇದೆ. ಸೊ ಸಿಗ್ಮಾ PA ಉತ್ತರ ಎಷ್ಟು ಬಂದಿತ್ತು? 1,66,000. ಇಲ್ಲಿ ನೋಡ್ತಾ ಇದ್ದೀರಿ 1,66,000. ಸಿಗ್ಮಾ ಪಿ ಅಂತ ಇದೆ. ಸೊ ಸಿಗ್ಮಾ ಪಿ ಮಾಡಿದಾಗ ಎಷ್ಟು ಬಂದಿತ್ತು? 15,000. ಸೊ 1,66,000 ಭಾಗಿಲೆ 15,000 ಇಂಟು ಏನು ಮಾಡಬೇಕಾಗಿಲ್ಲ, ಜಸ್ಟ್ ಭಾಗಿಲೆ ಮಾಡ್ಬೇಕು, ಡಿವೈಡ್ ಮಾಡ್ಬೇಕಷ್ಟೇ. ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ? 11.06 ಬರುತ್ತೆ. ಇದು ಎದರ ಉತ್ತರ ಆಯಿತು? ಟೌನ್ ಎ STDR ಕಂಡುಹಿಡಿದೀವಿ, ಎಷ್ಟು ಬಂತು? 11.06. ನೆಕ್ಸ್ಟ್ ಒನ್ ಟೌನ್ ಬಿ ನೋಡಬೇಕಾದ್ರೆ sigma PB value ಎಷ್ಟಿದೆ? 1,87,000. ಇಲ್ಲಿ 1,87,000 ಬರೀಬೇಕು. ಸಿಗ್ಮಾ ಪಿ ಎಷ್ಟಿದೆ? 15,000. ಡಿವೈಡ್ ಮಾಡಿದಾಗ ಎಷ್ಟು ಬರುತ್ತೆ? 12.45 ಬರುತ್ತೆ. ಇದಿಷ್ಟು ಮಾಡಿದ್ರೆ ಮುಗ್ದೋಯ್ತು. ಸೊ ಇಲ್ಲಿ ನೋಡ್ತಾ ಇರ್ಬೋದು ಡೆತ್ ರೇಟ್ ಎಲ್ಲಿ ಕಡಿಮೆ ಇದೆ ಅಂತ ನೋಡಿದ್ರೆ ಇಲ್ಲಿ 11.6 ಎಲ್ಲಿ ಕಡಿಮೆ ಇದೆ? ಎ ಟೌನಲ್ಲಿ. So town A is more healthier ಅಂತ ಬರಿಬೇಕು. ಅಂದರೆ ಟೌನ್ ಎದವರು ಉತ್ತಮ ಆರೋಗ್ಯವಂತರಾಗಿರ್ತಕ್ಕಂಥದ್ದು. ಸೊ ಇದು ನಿಮಗೆ ಅರ್ಥ ಆಗಿರ್ಬೋದು ಅಂದ್ಕೊಳ್ತೀನಿ. ಅರ್ಥ ಆದರೆ ಅಥವಾ ಇದೇ ಬರುತ್ತೆ ಅಂತಲ್ಲ, ಅಂಕೆ ಸಂಖ್ಯೆಗಳು ಚೇಂಜ್ ಆಗಬಹುದೇನೋ, ಆದರೆ ಈ ರೀತಿ ಅಂದರೆ ಇದೇ ಸೂತ್ರ ನೆನಪಿಟ್ಕೊಂಡು ಇದೇ ಪ್ಯಾಟರ್ನಲ್ಲಿ ನೀವು ಆನ್ಸರ್ ಬಿಡಿಸ್ತಕ್ಕಂಥದ್ದು 10 ಅಂಕಕ್ಕೆ ಕಡ್ಡಾಯವಾಗಿ ಬರ್ತಕ್ಕಂಥದ್ದು. ಸೊ ಇದನ್ನು ಚೆನ್ನಾಗಿ ನೆನಪಿಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.